ಹಿಂದಿ ಹಿಂದಿ ಕನ್ನಡ ನೈ ಬೋಲ ಥೋಡಾ ಥೋಡಾ ಮಾಡ್ತಾನೆ.
ಬಿಡಾಕ್ ಹೋಗ್ಬೇಡ, ಅವ ನನ್ನ ಮಗ ಸಿಕ್ಕರ.
ಸಲಾಮ್ ಲೇ ಕಸಾಬ್.
ಸಲಾಮ್ ಸಲಾಮ್. ಸಿಗಲಿ ಅವತ್ತ ನನ್ನ ಮಗನ ಬಿಟ್ಟರೆ ಕೇಳಿ ಅವತ್ತ. ಮಾಲಿಂಗ ಮಾಲಿಂಗ
Oh no! Wow!
ಅಲ್ರಿ
ಹೇಳ್ರಿ.
ಮೊನ್ನೆ ಒಬ್ಬ ಇಲ್ಲ ಕಳ್ಳ ನಮ್ಮ ಸ್ಟೇಷನ್ ಇಂದ ತಪ್ಸ್ಕೊಂಬಂದಾನ, ಮಾಲಿಂಗ ಅನ್ನೋ ಅವನ ಹೆಸರು.
ಹ್ಞೂ ರೀ,
ನಿಮಗೆ ಏನಾರ ನೋಡಿರೇನ್ರಿ ಅವನ್ನ ಎಲ್ಲಾರ ಕಂಡನ?
ಕಂಡಲ್ರಿ ನಮ್ಗೆ ಯಾರು ಕಂಡಲ್ರಿ, ಆ ಹೆಸರಿನಾರ ಯಾರು ಕಂಡಲ್ ಬಿಡ್ರಿ ನಮ್ಗೆ.
ನೋಡ್ರಿ, ಇದ ಏರಿಯಾದವ ಅಂತ ಏನಾರ ನಿಮ್ಗ್ ಗೊತ್ತಿದ್ದ ಏನಾರ ಮುಚ್ಚಿ ಗಿಚ್ಚಿ ಹಾಕಿದ್ರ ಮತ್ ನಿಮ್ಮನ್ನ ಒಳ ಹಾಕ್ಬೇಕೈತಿ. ಬಾಳ ಕೇಸ್ ಆಗೈತ ಅವನ ಮ್ಯಾಲ.
ಏ ನಮ್ ಇಲ್ರಿ ಸರ, ಅವ್ ಯಾರು ಅನ್ನೋದ ಗೊತ್ತಿಲ್ರಿ ನಮ್ಗೆ. ಸರ ಫೋಟೋ ತೋರಿಸ್ರಿ ಅವಂದ.
ನೋಡಿಲ್ಲ
ಯಪ್ಪ, ಈ ಕಳ್ಳ ನಮಗ ರೀ ಅವ.
ಗೊತ್ತಾ?
ಇವ್ ಗೊತ್ತದನ್ರಿ, ಗೊತ್ತಲ್ರಿ.
ಮತ್ ಗೊತ್ತಿಲ್ಲ ಅಂತೀರಲ್ರಿ.
ಇಲ್ಲ ನಮ್ಮ ಎಮ್ಮಿನಿ ಆಡ್ ಕದ್ಕೊಂಡ್ ಹೋಗ್ಯಾನ್ರಿ ಅವ.
ಅಲ್ಲೋ, ಇಷ್ಟ ತನಕ ಗೊತ್ತಿಲ್ಲ ಅಂದೆ, ಇವ್ ನೋಡ್ರಿ ಕಳ್ಳ ನನ್ನ ಎಮ್ಮಿನ ಹೊತ್ಕೊಂಡ್ ಹೋಗ್ಯಾನ ಅಂತೀಯಲ್ಲ, ನಿಮ್ಮ ಹೊತ್ಕೊಂಡ್ ಹೋಗ್ಯಾನವ.
ಅಲ್ರಿ, ಎಮ್ಮಿನೂ ಹೊತ್ಕೊಂಡ್ ಹೋಗ್ಯಾನ, ಅದ್ರ ಜೊತೆ ಕರಾನೇ ಇತ್ತು, ಅದನ್ನು ಹೊತ್ಕೊಂಡ್ ಹೋಗಿಬಿಟ್ಟಾನ್ರಿ.
ಒಬ್ಬ ಬಾರಿ ಕಳ್ಳ ನನ್ನ ಮಗ ಅಂದನ್ರಿ ಅವ, ನನ್ನ ಚಳ್ಳೆಹಣ್ಣು ತಿನ್ಸಿ.
ಇಲ್ರಿ, ಸಿಕ್ ಸಿಕ್ಕ್ರ ಮಾತ್ರ ಅವ್ನು ಬರೋಬ್ಬರಿ ಜಡಿ ಕೊಡ್ರಿ ನೀವು.
ಹೌದು, ಈಗ ನಿನ್ನ ಎಮ್ಮಿ ಎಲ್ಲಿ ಹುಡ್ಕ್ಯಂತ ಹೋಗೋದ್ ನಾನು?
ಈಗ ನಮ್ ನೋಡ್ರಿ, ಇಲ್ಲಿ ಹಾಲು ಹಿಂಡ ಜೊತೆಗೆ ನೀವು ಅಟ್ಕೊಂಡ್ ಹೋಗ್ಯಾನ.
ಏನ್ ಅವ ಇವನ್ ಗತಿನ ಕಾಣಕ್ ಹೋಲ್ದಪ್ಪ. ಎಮ್ಮಿನೂ ಕಳು ಮಾಡ್ತಾನ, ಗಂಧನೂ ಕಳು ಮಾಡ್ತಾನ, ಗೊಂಜಾಳನು ಬಿಡಲ್ಲ.
ಸರ, ನಾನು ಎಮ್ಮಿ ಕರ ಎರಡು ಹುಡುಕಿ ಕೊಡ್ಬೇಕು ನೋಡ್ರಿ ನೀವು.
ಸರ
ಏನಪ್ಪ ನಿಂದು?
ಇಲ್ಲ ಸರ, ಯಾರ ಒಬ್ಬರು ಕಳ್ಳ ನಾನು ಬಾಟ್ಲಿ ಇಟ್ಟು ಹೊತ್ಕೊಂಡು ಹೋಗ್ಬಿಟ್ರ.
ಹಾ
ಹೌದ್ರಿ?
ಏಯ್, ನಿನ್ನ ಬಾಟ್ಲಿ ತಗಂದ್ ಏನ್ ಮಾಡ ಮುಚ್ಚಬೇ.
ಅಲ್ ಸರ, ಅಲ್ ಸರ, ನಾ ರೊಕ್ಕ ಕೊಟ್ಟು ತಗೊಂಬಂದಿಟ್ಟನ್ರಿ ನಾನೇ ಕುಡಿಯಕಂತಂದ್ ಹೇಳಿ.
ಅಲ್ಲೋ, ನಿನ್ನ ಬಾಟ್ಲಿ ಹುಡುಕ್ಲು, ಅವನ ಎಮ್ಮಿ ಕರ ಹುಡುಕ್ಲು, ಆ ನನ್ನ ಮಗ ಕಳು ಮಾಡ್ದವ್ ಕ ಮಾಲಿಂಗನ ಹುಡುಕ್ಲು. ಆ
ಚಾಕು ಚೈನು ನನ್ನ ಎಡಗೈ, ಏ ಬಲಗೈ ಮೈ. ಭಾರಿ ನಗಕ್ ಬರ್ತೈತ್ರಿ ನನಗೆ. ಇವ ಪೊಲೀಸ ನನ್ನ ಹುಡ್ಕೋದು ಬಿಡುವಲ್ಲ, ನಾನು ಸಿಕ್ಕರು ತಪ್ಸ್ಕೊಂಡ್ ಹೊಂಟು ಬಿಟ್ಟಾನಿ. ಅವನು ಹಿಡ್ಕೊಂಡು ಹೋಗ್ಲಿಲ್ಲ, ನಾನು ಅವನಿಗೆ ಸಿಗಕ್ಕೂ ಅಲ್ಲೇ. ಇದ ಏರಿಯಾದಾಗ ಬಂದಾನ. ನಾ ನೋಡಿದ್ರು ಗೊಂಜಾಳ ಹೊಲ್ದಾಗ ಕುತ್ಕೊಂಡು ಮೂರು ದಿನ ಉರ್ದು, ಹಿಂದಿ, ತಮಿಳು, ತೆಲುಗು ಏಮ್ చేస్తున్నారు ಎಲ್ಲ ಕಲ್ತಾನಿ. ಚಳ್ಳನ್ ತಿನ್ಸಿ ಮುಂದೆ ಊರಾಗ ಅಡ್ಡಾಡ್ತಾನಿ. ಗೆಟಾಪ ಚೇಂಜ್ ಮಾಡ್ಕೊ ಬಂದಾನ. ಹೆಂಗಿದ್ರ ಒಟ್ಟು ಫುಲ್ಲು ಚೇಂಜ್ ಮಾಡೇ ಬಿಡ್ತಾನೆ. ಹಿಂದಿ ಹಿಂದಿ ಕನ್ನಡ ನೈ ಬೋಲ, ಥೋಡಾ ಥೋಡಾ ಮಾಡ್ತಾನೆ.
ಬಿಡಾಕ್ ಹೋಗ್ಬೇಡ, ಅವ ನನ್ನ ಮಗ ಸಿಕ್ಕರು. ಸಲಾಮ್ ಲೇ ಕಸಬ್. ಸಲಾಮ್ ಸಲಾಮ್.
ಸರ ನಾನು ತಗೊಲ್ರಿ
ಯಾರವ?
ಸರ. ಎರಡು ದಿವಸ ಆತ್ರಿ ಇಲ್ಲೇ ಬಂದು ವಸ್ತಿಯಾಗಿ.
ಹಾ,
ಅವನು ಯಾವ ತಮಿಳ್ನಾಡ್ದ ಏನು ಗೊತ್ತಲ್ರಿ, ಯಾರು ಏನೋ ಗೊತ್ತಲ್ರಿ. ಇದೀಗ ಅಟ್ಲೀಸ್ಟ್ ನಾನು ತಗೊಲ್ಲ ತಲೆ ಮೇಲೆ ಹರ್ಸ್ಕೊಂಡು ಹೋಗ್ಬಿಟ್ರಿ ಸರ.
ಮಾಲಿನ್ ಕಂಡ ಕಾಂತಾನವ.
ಸರ ನಾನು ನೀರು ತರ ಮಕಾರ ಅಲ್ಲಿ ಬಾಟ್ಲಿ ಇಟ್ಟಿ ಸರ.
ಹ್ಮ್ ಹ್ಮ್
ಬಾಟ್ಲಿ ಇವನ ಕತ್ಕೊಂಡ್ ಹೋಗ್ಯಾನ. ನೀವು ಒಂದು ತಲೆಗೆ ಗ್ಯಾರಂಟಿ ಐತ್ರಿ ಸರ. ಇವ್ ನಾನು ಮಾತಾಡ್ಸಿಂದ ಹೋಗ್ಯಾನ ಸರ.
ಪಕ್ಕ ಅವನ ರೀ.
ಸರ ನಾನು ಮಕ ನೋಡೇನ್ರಿ, ಅವನ ಹೆಸರು ಸೀಲಿಂಗ್ ಅಂತ ಏನ ಮಾಲಿಂಗ ಐತೆ ನೋಡಿ ಸರ ಅದು.
ಅಬಾ ಬಾ ಬಾ ಇವಂದರಿ ಕೆಲಸ ಅದ. ಅವ ಪಾರೇನೂ ಅಲ್ಲ ಏನೇ ಅಲ್ಲ, ಇಲ್ಲೇ ಕಬ್ಬು ಕಡಿಯೋದು ಅದ್ ಹೇಳ್ಕೊಂತ ಇಲ್ಲೇ ಅಡ್ಡಾಡಕತ್ತಾನವ ಲೋಕಲ್ ನಾವ. ಪುಲ್ಲಿಂಗನೂ ಅಲ್ಲ ಏನಿಲ್ಲ, ಅವ ಮಾಲಿಂಗ. ಇವ ನಮ್ಮ ಹತ್ರ ಪುಲ್ಲಿಂಗ ಅಂತ ಹೇಳಿದ ನಿನ್ನ ಹತ್ರ. ಅಲೇ ಬರ್ತಾನೆ ತಡ್ಕ.
ಪೊಲೀಸ್ಗ ನನ್ ಕಂಡಿಡಿಯಕ್ಕಾಗಲಿಲ್ರಿ. ಎಷ್ಟ್ ದಿನ ಆಗೈತನಪ್ಪ.
ಏ ತವಲ್ ಹೋಗ್ದ ನೋಡ್, ತಗ ತವಲ.
ಲೋ ಸರ, ನಂದ ರೀ ತವಲ್ ಇದು.
ನಿಂದಪ್ಪ ಹಾಕ್ಯ, ನಿಂದ ಹಾಕ್ಯ.
ಅಲ್ಲ ಸರ, ನೋಡ್ರಿ, ಇದು ಎಲ್ಲ ನಂದ ತವಲ್ ಇದು. ಅಲ್ಲ, ನನ್ನ ಎಣ್ಣೆ ಬಾಟಲ್ ಕುಡ್ದು ಯಾನ ಅವನ ಮಕನೂ ನೋಡೇನಿ ಸರ. ಈ ತವಲ್ ಕಡೆ ಆಗೈತಿ ನೋಡಿ ಸರ. ಅದ ತವಲ್ ಬಿಸಿ ಹಾಕಿ ಎಣ್ಣೆ ಬಾಟಲ್ ಕುಡ್ದು ಏನ ಅಂತಾರ ಸರ. ಏನ್ ಮಾಡಕತ್ರಿ ಅವ್ರನ್ನ? ತವಲ್ ಹೋಗಿದ್ದಲ್ಲ ಸರ. ನಾನು ಈಗ ಎಲ್ಲ ಇಷ್ಟ ಬಿಡ ಹುಡುಕಿ ಹುಡುಕಿ ದಮ್ಮತ್ತಿದೆ. ಎರಡು ಕ್ವಾರ್ಟರ್ ಕೊಡ್ಸಿ ಹೋದ್ರೆ ಸಾಕ್ರಿ ಸರ ನಂಗೆ. ಅಲ್ಲ ಸರ, ನನ್ನ ತವಲ್ ಕ್ವಾರ್ಟರ್ ಹೋಗ್ಯವ ಸರ.
ಏಯ್ ನಾನು ಬಾಟ್ಲಿ ಕೊಡ್ತಾನ ಮಾಡಿ ತವಲ್ ಮನೆ ಹಾಳಾಗ. ನಿನ್ನ ಬಾಟ್ಲಿ ಕೊಡ್ಲೆ ಏನ್ ಕೊಡ್ಲೆ? ನನಗೆ ಅವ ಬೇಕ ಮಾಲಿಂಗ. ನಿನ್ನ ಬಾಟ್ಲಿ ಗೀಟ್ಲಿ ಕೇಳಿದ್ರೆ ಅದನ್ನ ತುರುಕ್ತ ನೋಡು.
ಹೌದು ಸರ, ನಿಮ್ ದುಡ್ಡು ಯಾಕೆ ಬರ್ತೀರ?
ಅತ್ತಾಳೆ.
ನಂಗೆ ಎರಡು ಕ್ವಾರ್ಟರ್ ಕೊಡ್ಸ್ರಿ ಸರ.
ಇವ ಮಾಲಿಂಗ, ಇವ ಪುಲ್ಲಿಂಗ, ನನ್ನ ಹಿಡಿತಾನಂತ ಪೊಲೀಸ್. ನನ್ನ ಕಳ್ಳರಿಗೆ ಕಳ್ಳ ಈ ಮಾಲಿಂಗ. ಅಬ್ಬಾ ಬಾಬಾ, ಇವ ಪೊಲೀಸ ನನ್ನ ಹುಡ್ಕಾಕ ಮ್ಯಾಲ ಹತ್ತಕತ್ತಾನಲ್ಲೋ ಮರ್ಯಾ.
ತಲೆ ಕೆಟ್ಟ ಹೋಗೈತ್ರಿ ಇವ, ಎಲ್ಲಿ ಇತ್ತಾನೆ ಇವ? ಮಾಲಿಂಗ ಏಟಲೆ ತಲೆ ಕೆಡಿಸ್ಬೇಕಂತ ಮಾಡಿಲಿ. ಬಾರ್ಲಿ ಬಾಯ್ತ ಬಾ ಬಾರ್ಲಿ ಬಾ ಬಾ ಬಾ.
ಬರ್ತಾನ್ರಿ ಸರ, ಸರ ಸರ ಬರ್ತಾನ್ರಿ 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 ಬರ್ತಾನ್ರಿ.
ಏಯ್ ಬಾ.